ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, hubblli, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ದೇಹ ಶುದ್ಧೀಕರಣದ ಬಗ್ಗೆ ಮಾಹಿತಿಯನ್ನು ನೋಡೋಣ. ದೇಹ ಶುದ್ಧೀಕರಣ ಮಾಡ್ಕೊಳ್ಳೋದ್ರಿಂದ ನಮ್ಮ ಆಯಸ್ಸು ಹೆಚ್ಚಾಗ್ತದೆ, ಮತ್ತೇನು ಮಾಡ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. ಹೆಚ್ಚು ನಿರೋಗಿಗಳಾಗಿ ಬದುಕಬೇಕು. ಬರುವಂತಹ ಕಾಯಿಲೆಗಳಿಂದ, ಹಲವಾರು ರೀತಿಯ ಕಾರಣಗಳಿಂದ ಕಾಯಿಲೆಗಳು ಬರ್ತದೆ. ವಯೋಸಹಜ ಕಾಯಿಲೆಗಳು ಬರ್ತದೆ. ಅದರ ಜೊತೆ ಒಂದು ವಿರುದ್ಧ ಆಹಾರಗಳನ್ನ ಸೇವಿಸೋದ್ರಿಂದ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಆಗೋದ್ರಿಂದ, ಜೀವನ ಶೈಲಿಯಲ್ಲಿ ಬದಲಾವಣೆ ಆಗೋದ್ರಿಂದ ಹಲವಾರು ರೀತಿಯ ಕಾಯಿಲೆಗಳು ಬರ್ತದೆ. ಜೀವನ ಶೈಲಿಯಲ್ಲಿ ಬದಲಾವಣೆ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಇವತ್ತಿನ ಒಂದು ಅನಿವಾರ್ಯ. ಇದಿದ್ರೂ ಕೂಡ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂದರೆ ನಮಗೆ ಮುಖ್ಯವಾಗಿ ಇರೋದು ದೇಹ ಶುದ್ಧೀಕರಣ. ತುಂಬ ಈಸಿಯಾಗಿ, ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ಯಾವುದೇ ರೀತಿ ಕಷ್ಟ ಇಲ್ಲದೇನೆ, ಯಾವುದೇ ರೀತಿ ಒಂದು ಡೆಡಿಕೇಶನ್ ಇಲ್ಲದೇನೆ, ಅಂದರೆ ತುಂಬ ಅದಕ್ಕೆ ನಾವು ಟೈಮ್ ಕೊಡಬೇಕು ಅನ್ನೋವಂಥ ಕಾ ಒಂದು ಸಮಸ್ಯೆ ಅಂತೂ ಏನೂ ಇಲ್ಲ. ಸಹಜವಾಗಿ ಮಾಡ್ಕೊಳ್ಳುವಂಥ ಒಂದು ಕೆಲಸ ಇದು. ದೇಹ ಶುದ್ಧೀಕರಣ ಮಾಡ್ಕೊಂಡ್ರೆ ಏನಾಗ್ತದೆ, ಏನು ಉಪಯೋಗ ಅನ್ನೋದನ್ನು ತಿಳ್ಕೊಳ್ಬೇಕು ಮೊದಲು. ದೇಹ ಶುದ್ಧೀಕರಣದಿಂದ ಏನಾಗ್ತದೆ, ಒಳಗಿನ ಒಂದು ನಮ್ಮ ಇನ್ನರ್ ಆರ್ಗನ್ಸ್ ಏನಿದೆ ಅವು ಚೆನ್ನಾಗಿ ಕೆಲಸ ಮಾಡ್ತದೆ. ಇವುಗಳು ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಏನಾಗ್ತದೆ, ಸಹಜವಾಗಿ ನಮ್ಮ ಆರೋಗ್ಯ ವೃದ್ಧಿ ಆಗ್ತದೆ, ಆಯಸ್ಸು ವೃದ್ಧಿ ಆಗ್ತದೆ. ಹಾಗಾಗಿ ನಾವೇನು ಮಾಡಬೇಕು, ನಾವು ದೇಹ ಶುದ್ಧೀಕರಣದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಆಯುರ್ವೇದದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಮೊದಲು ದೇಹ ಶುದ್ಧೀಕರಣ ಮಕ್ ದೇಹ ಶುದ್ಧೀಕರಣಕ್ಕೆ ಬಹ ಬಹಳ ಪ್ರಾಮುಖ್ಯತೆಯನ್ನು ಕೊಡಲಾಗ್ತದೆ. ಯಾಕೆ ನಾವು ರೋಗಿಗಳಿಗೆ ಬಂದಂತಹ ಸಮಸ್ಯೆಯಿಂದ ಬಂದಂತಹ ವ್ಯಕ್ತಿಗಳಿಗೆ ನಾವೇನು ಮಾಡ್ತೀವಿ, ಮೊದಲು ದೇಹ ಶುದ್ಧೀಕರಣಕ್ಕೆ ಮೊದಲು ಆದ್ಯತೆಯನ್ನು ಕೊಡುವಂಥದ್ದು ನಮ್ಮ ಆಶ್ರಮದಲ್ಲಿ ಪ್ರಮುಖ ಒಂದು ವಿಷಯ. ದೇಹ ಶುದ್ಧೀಕರಣ ಮಾಡಿದ ಆದಮೇಲೆ ನಾವು ಚಿಕಿತ್ಸೆಯನ್ನು ಕೊಡ್ತೇವೆ. ಕಾರಣ ಏನಂತ ಹೇಳಿದ್ರೆ, ದೇಹ ಶುದ್ಧಿ ಇಲ್ಲದೇನೆ ನೀವೇನೇ ತಗೊಂಡ್ರೂ ಕೂಡ ಆರೋಗ್ಯದ ಸಮಸ್ಯೆ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ಸಮಸ್ಯೆಗಳು ಬರಬಾರ್ದು, ನಮ್ಮ ದೇಹ ಚೆನ್ನಾಗಿರ್ಬೇಕು, ಆಯಸ್ಸು ಆರೋಗ್ಯ ಚೆನ್ನಾಗಿರ್ಬೇಕು, ದೀರ್ಘಕಾಲದವರೆಗೂ ಬದುಕಬೇಕು ಅನ್ನೋರು, ಹಲ್ ಪದೇ ಪದೇ ಆಸ್ಪತ್ರೆಗಳಿಗೆ ದುಡ್ಡು ಹಾಕಬಾರ್ದು, ಮಾನಸಿಕ ಸ್ಥಿತಿ ಹಾಳಾಗಬಾರ್ದು ಅನ್ನೋರು ದೇಹ ಶುದ್ಧೀಕರಣದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಹಾಗಾದ್ರೆ ಏನು ಮಾಡಬೇಕು ಅನ್ನೋದನ್ನ ಮೊದಲು ತಿಳ್ಕೊಳ್ಬೇಕು. ಸಣ್ಣ ಸಣ್ಣ ಪುಟ್ಟ ರೂಢಿಗಳೇನಾಗ್ತದೆ, ದೇಹ ಶುದ್ಧೀಕರಣವನ್ನು ಮಾಡಲಿಕ್ಕೆ ಹೆಚ್ಚು ಸಹಾಯವನ್ನು ಮಾಡ್ತದೆ. ಮೊದಲನೇದಾಗಿ ರಾತ್ರಿ ಮಲಗುವಾಗ ನಾವೇನು ಮಾಡಬೇಕು, ಪ್ರತಿದಿನ ಹೊಕ್ಕಳಿಗೆ ಎಣ್ಣೆಯನ್ನು ಹಾಕ್ಕೋಬೇಕು. ಹೊಕ್ಕಳ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ತುಂಬ ಜನ ಏನು ತಿಳ್ಕೊಂಬಿಟ್ಟಿದ್ದಾರೆ, ಅದೇನು ಉಪಯೋಗನೇ ಇಲ್ಲ, ಸುಮ್ಮನೆ ಇದೆ ಅನ್ನೋ ಒಂದು ಲೆಕ್ಕಕ್ಕೆ ಹೊಕ್ಕಳವನ್ನು ಅಷ್ಟು ನಿರ್ಲಕ್ಷ್ಯ ಮಾಡ್ತೀವಿ ನಾವು. ಇದೇನಂತ ಹೇಳಿದ್ರೆ ಒಂಥರ ನಮ್ಮ ದೇಹಕ್ಕೆ ಒಂದು ಕೇಂದ್ರ ಇದ್ದ ಹಂಗದು.
ತಾಯಿ ಗರ್ಭದಿಂದ ಸೃಷ್ಟಿಯಾಗುವಾಗಿಂದ ಹಿಡಿದು ಕೊನೆಯವರೆಗೂ ಕೂಡ ಈ ಹೊಕ್ಕಳದ ಒಂದು ಪ್ರಾಮುಖ್ಯತೆ ತುಂಬ ಇದೆ. ನಾವು ತಿಳ್ಕೊಳ್ಳಿ ತಿಳ್ಕೊಂಡಿಲ್ಲ ಅಷ್ಟೇ ಅದನ್ನು. ಹೊಕ್ಕಳ ಆರೋಗ್ಯ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ನಮ್ಮ ಈ ಹೊಟ್ಟೆಯ ಸುತ್ತಮುತ್ತ ಇರುವಂತಹ ಆರ್ಗನ್ಗಳ ಆ ಒಂದು ಆರೋಗ್ಯ ಚೆನ್ನಾಗಿರ್ತದೆ, ಅವು ಬ್ಯಾಲೆನ್ಸ್ಡ್ ಆಗಿ ಕೆಲಸ ಮಾಡ್ತದೆ. ಹೀಗಾಗಿ ಒಳಗಡೆ ಇರುವಂತಹ ಆರ್ಗನ್ಗಳು ಲಿವರ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಪ್ಯಾಂಕ್ರಿ ಆಗಿರ್ಬೋದು, ಇನ್ನು ಬ್ಲ್ಯಾಡರ್ಗಳಾಗಿರ್ಬೋದು, ಪ್ರತಿಯೊಂದು ಈ ಹೊಟ್ಟೆಯ ಹೊಕ್ಕಳಿಂದ ಸುತ್ತ ಇರುವಂತಹ ಎಲ್ಲ ಅವಯವಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಹೊಕ್ಕಳು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಹೊಕ್ಕಳ ಆರೋಗ್ಯ ಚೆನ್ನಾಗಿಲ್ಲದೆ ಇದ್ರೆ ಇವೆಲ್ಲ ಸಮಸ್ಯೆಗಳು ಬರಲಿಕ್ಕೆ ಶುರು ಆಗ್ತದೆ. ಹೀಗಾಗಿ ಮೊದಲು ನಾವು ಹೊಕ್ಕಳಿನ ಆರೋಗ್ಯನ ಕಾಪಾಡ್ಕೊಳ್ಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ಪ್ರತಿನಿತ್ಯ ಮಲಗುವಾಗ ಎಣ್ಣೆಯನ್ನು ಹಾಕ್ಕೊಂಡು ಮಲ್ಕೋಬೇಕು. ಇದರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗ್ತದೆ. ನಾನು ಹೇಳಿದೆ ಹೊಕ್ಕಳ ಒಂದು ಸುತ್ತಮುತ್ತ ಇರುವಂತಹ ಆರ್ಗನ್ಗಳು ಚೆನ್ನಾಗಿ ಕೆಲಸ ಮಾಡ್ತದೆ ಅಂತ ಹೇಳಿದೆ. ಅದಕ್ಕಾಗಿ ರಾತ್ರಿ ಮಲಗುವಾಗ ತಪ್ಪದೆ ಹೊಕ್ಕಳಿಗೆ ಎಣ್ಣೆಯನ್ನು ಹಾಕ್ಕೊಂಡು ಮಲಗೋದ್ರಿಂದ ಏನಾಗ್ತದೆ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಇನ್ನು ಅದರ ಜೊತೆಗೆ ನಾವೇನ್ ಮಾಡ್ಬೇಕು, ಕೆಲವೊಂದಿಷ್ಟು ಆಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚು ಮಾಡುವಂಥ, ದೇಹದಲ್ಲಿರುವಂಥ ಟಾಕ್ಸಿನ್ಗಳನ್ನು ಹೊರಹಾಕುವಂಥ ಜ್ಯೂಸ್ಗಳನ್ನು, ಕಷಾಯಗಳನ್ನು ನಾವು ದಿನನಿತ್ಯದ ಜೀವನ ಶೈಲಿಯಲ್ಲಿ ರೂಢಿ ಇಟ್ಕೊಳ್ಬೇಕು. ಕಷಾಯಗಳು ಯಾವುವು, ಜ್ಯೂಸ್ಗಳು ಯಾವುವು, ಎಲ್ಲವನ್ನೂ ಒಮ್ಮೆ ಕುಡಿಯೋದಂತಲ್ಲ, ಒಂದು ಹತ್ತು ಥರ ಜ್ಯೂಸ್ ಮಾಡಿಕೊಂಡು ಒಮ್ಮೆ ಕುಡಿಯೋದಂತ ಹೇಳ್ತಾ ಇಲ್ಲ. ಒಂದನ್ನು ರೂಢಿ ಮಾಡ್ಕೊಳ್ಬೇಕು, ಒಂದಿಷ್ಟು ದಿನ ಬಿಟ್ಟು ಮತ್ತೊಂದನ್ನು, ಈ ರೀತಿ ಬದಲಾವಣೆಗಳನ್ನು ಮಾಡ್ಕೊಳ್ಬಹುದು. ಮೊದಲನೇದಾಗಿ the best option ಅಂತ ಹೇಳಿದ್ರೆ ಆಮ್ಲ ಜ್ಯೂಸು. ಆಮ್ಲ ಜ್ಯೂಸನ್ನು ಕುಡಿಯೋದ್ರಿಂದ ಏನಾಗ್ತದೆ, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಆಮೇಲೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ, ವಿಟಮಿನ್ ಸಿ ಇದೆ. ವಿಟಮಿನ್ ಸಿ ಇದ್ದರೆ ಏನಾಗ್ತದೆ, ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಅದರ ಜೊತೆಗೆ ಏನಾಗ್ತದೆ, ನಮ್ಮ ಮೆಟಾಬಾಲಿಕ್ ಫಂಕ್ಷನ್ ಇನ್ಕ್ರೀಸ್ ಆಗ್ತದೆ, ಅಜೀರ್ಣದ ಸಮಸ್ಯೆ ಕಡಿಮೆ ಆಗ್ತದೆ. ಮತ್ತು ಬೆಟ್ಟದ ನೆಲ್ಲಿಕಾಯಿ ಮೆದುಳಿಗೆ ತುಂಬ ಒಳ್ಳೆಯದು, ಮೆದುಳಿನ ಫಂಕ್ಷನ್ ಚೆನ್ನಾಗಿ ನೋಡ್ಕೊಳ್ತದೆ. ಆಮೇಲೆ ಬರುವಂಥ ಅಲ್ಝೈಮರು, ಈ ಪೀಡ್ಸ್ ಅಂತ ಕಾಯಿಲೆಗಳಂತ ಏನು ಹೇಳ್ತೀವಿ, ಹೀಗೆ ಈ ಒಂದು ಸಮಸ್ಯೆಗಳಿಗೆ ಇದು ಸೃಷ್ಟಿಯಾಗದಂತೆ ನೋಡ್ಕೊಳ್ತದೆ. ಅದರ ಜೊತೆಗೆ ಅಜೀರ್ಣದ ಸಮಸ್ಯೆನ ನಿವಾರಣೆ ಮಾಡ್ತದೆ, ಮಲಬದ್ಧತೆಯನ್ನು ಕಡಿಮೆ ಮಾಡ್ತದೆ. ನೋಡಿ, ಒಂದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಇಷ್ಟೆಲ್ಲ ಲಾಭವನ್ನು ಕೊಡ್ತದೆ. ಹೀಗಾಗಿ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಆಮ್ಲ ಜ್ಯೂಸನ್ನು ಕುಡಿಯೋದನ್ನು ರೂಢಿ ಇಟ್ಕೊಳ್ಬೇಕು. ದಿನ ಅದನ್ನೇ ಕುಡಿಯೋದಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ನಾನು ಹೇಳಿದೆ ತುಂಬ ವೆರೈಟಿಗಳನ್ನ ಹೇಳ್ತೀನಿ, ಅದ್ರಲ್ಲಿ ನಿಮ್ಗೆ ಯಾವ್ದು ಅಡ್ಜಸ್ಟ್ ಆಗ್ತದೆ ಅದನ್ನು ಮಾಡ್ಬೋದು. ಇಲ್ಲ ಒಂದು ಒಂದಿನ ಅದು ಒಂದಿನ ಅದು ಆಲ್ಟರ್ನೇಟಿವ್ ಡೇಸ್ ಆಗಿ ನೀವು ಉಪಯೋಗಿಸ್ಕೊಳ್ಬಹುದು. ಇನ್ನು ಬೂದುಗುಂಬಳಕಾಯಿ ಜ್ಯೂಸು. ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಏನಾಗ್ತದೆ, ದೇಹದಲ್ಲಿರುವಂಥ ಎಲ್ಲ ಟಾಕ್ಸಿನ್ ಹೊರಗಡೆ ಹೋಗ್ತದೆ. ದೇಹ ಶುದ್ಧೀಕರಣಕ್ಕೆ ಬೆಸ್ಟ್ ಆಪ್ಷನ್ ಅದು.
ಹೀಗಾಗಿ ನೀವೇನು ಮಾಡಬೇಕು, ಕುಡಿಯೋರ್ಗೂ ತುಂಬ ಈಸಿ, ಯಾವುದೇ ರೀತಿ ಕಹಿ ಇರೋದಿಲ್ಲ, ಈ ಸೌತೆಕಾಯಿ ರಸ ಕುಡ್ದಂಗೆ ಇರ್ತದೆ. ಬೇಕಾದರೆ ನೀವು ಟೇಸ್ಟಿಗೆ ಸ್ವಲ್ಪ ಈ ಸೈಂಧವ ಲವಣವನ್ನು, ಕಾಳುಮೆಣಸು ಪೌಡ್ರನ್ನು ಉಪಯೋಗಿಸ್ಕೋಬೋದು. ಕಾಳುಮೆಣಸು ಪುಡಿಯೋದು ಕಾಳುಮೆಣಸು ಪೌಡ್ರ್ ಹಾಕ್ಕೊಂಡು ಕುಡಿಯೋದ್ರಿಂದ ಏನಾಗ್ತದೆ, ಯಾರಿಗಾದ್ರೂ ಈ ಅಲರ್ಜಿಗಳು, ಕೋಲ್ಡ್ ಆಗುವಂಥದ್ದು, ಕುಡಿದ ತಕ್ಷಣ ನೆಗಡಿ ಬರುವಂಥದ್ದು, ಗಂಟ್ಲು ಹಿಡ್ಕೊಳ್ಳುವಂಥದ್ದು ಸಮಸ್ಯೆ ಇದ್ದರೆ ಅಂಥದ್ದು ಕೂಡ ಕಡಿಮೆ ಆಗ್ತದೆ. ಬೂದುಗುಂಬಳಕಾಯಿ ಜ್ಯೂಸನ್ನು ಕುಡಿದ ಇದು ಆ್ಯಂಟಿ ಕ್ಯಾನ್ಸರಸ್ ಆಗಿ ಕೆಲಸ ಮಾಡ್ತದೆ, ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ, ದೇಹಕ್ಕೆ ಒಂದು ಎನರ್ಜಿ ಕೊಡ್ತದೆ, ಪಾಸಿಟಿವ್ ಎನರ್ಜಿ ಕೊಡ್ತದೆ. ನೋಡಿ, ದೇಹಕ್ಕೆ ಪಾಸಿಟಿವ್ ಎನರ್ಜಿ, ಪ್ರಾಣಿಕ್ ಎನರ್ಜಿ ಕೊಡುವಂಥ ಆಹಾರಗಳನ್ನೇ ನಾವು ಕಡಿಮೆ ಸ್ವೀಕರಿಸ್ತಿದ್ದೀವಿ ಇವಾಗ. ಹೀಗಾಗಿ ಸಮಸ್ಯೆಗಳು ಸೃಷ್ಟಿಯಾಗ್ತದೆ. ದೇಹಕ್ಕೆ ಹೈ ಪ್ರಾಣಿಕ್ ಎನರ್ಜಿ ಕೊಡುವಂಥ ಆಹಾರಗಳಲ್ಲಿ ಈ ಬೂದುಗುಂಬಳಕಾಯಿ ಕೂಡ ಒಂದು. ಹೀಗಾಗಿ ದೇಹದಲ್ಲಿ ಪ್ರಾಣಿಕ್ ಎನರ್ಜಿ ಹೆಚ್ಚಾಗಿತ್ತು ಅಂತ ಹೇಳಿದ್ರೆ ಆಹಾರ ಕಡಿಮೆ ತೆಗೆದುಕೊಂಡ್ರೂ ಕೂಡ ಏನಾಗ್ತದೆ, ಚೆನ್ನಾಗಿ ಕೆಲಸ ಮಾಡಬಹುದು, ನಮ್ಮ ಪ್ರಾಣಶಕ್ತಿ ಹೆಚ್ಚಾಗಿ ನಮಗೆ ಸಪೋರ್ಟ್ ಮಾಡ್ತದೆ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಈ ಬೂದುಗುಂಬಳಕಾಯಿ ಜ್ಯೂಸನ್ನು ರೂಢಿ ಇಟ್ಕೊಳ್ಬೇಕು. ಇನ್ನು ಅದರ ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಆದ್ರೂ ನೀವು ಕುಡಿಬೋದಿಲ್ಲ, ರಾತ್ರಿ ಮಲಗುವಾಗೂ ಈ ಜೀರಿಗೆ ಕಷಾಯವನ್ನು ಕುಡಿಯುವಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ಕಷಾಯವನ್ನು ಕುಡಿಬೇಕು, ಇಲ್ಲ ರಾತ್ರಿ ಮಲಗೋಕ್ಕಿಂತ ಮುಂಚಿತವಾಗಿ ಜೀರಿಗೆ ಕಷಾಯವನ್ನು ಕುಡಿದು ಮಲ್ಕೋಬೇಕು. ಇದೇನು ಮಾಡ್ತದೆ, ಮಲಬದ್ಧತೆಯನ್ನು ಕಡಿಮೆ ಮಾಡ್ತದೆ. ಇನ್ನು ಎದೆ ಹಾಲು ಕುಡಿಸುವಂಥ ತಾಯಂದ್ರಾಗಿದ್ದರೆ ಎದೆ ಹಾಲನ್ನ ಹೆಚ್ಚು ಮಾಡ್ತದೆ, ಮೆಟಾಬಾಲಿಸಮ್ ಫಂಕ್ಷನ್ ಹೆಚ್ಚು ಮಾಡ್ತದೆ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಈ ರ್ಯಾಡಿಕಲ್ಸ್ನ ಸಮಸ್ಯೆ, ಫ್ರೀ ರ್ಯಾಡಿಕಲ್ನ ಸಮಸ್ಯೆ ಇರುವಂಥದ್ದು ಕಡಿಮೆ ಆಗ್ತದೆ. ದೇಹಕ್ಕೆ ಬರುವಂಥ ಸಹಜ ಮುಪ್ಪನ್ನು ಇದು ಕಡಿಮೆ ಮಾಡ್ತದೆ, ದೇಹದ ಸೌಂದರ್ಯವನ್ನು ಹೆಚ್ಚಿಸ್ತದೆ, ಅಜೀರ್ಣತೆಯನ್ನು ಕಡಿಮೆ ಮಾಡ್ತದೆ. ನೋಡಿ, ಇಷ್ಟೆಲ್ಲ ಉಪಯೋಗ ಒಂದು ಜೀರಿಗೆ ಕಷಾಯದಿಂದ ಆಗ್ತದೆ. ಹೀಗಾಗಿ ರಾತ್ರಿ ಮಲಗುವ ಟೈಮಲ್ಲಿ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಈ ಜೀರಿಗೆ ಕಷಾಯದ ರೂಢಿಯನ್ನು ಇಟ್ಕೊಳ್ಬೇಕು. ಇನ್ನು ಇದಾದ್ಮೇಲೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ವಾರಕ್ಕೆ ಒಂದು ಬಾರಿನಾದರೂ ಫಾಸ್ಟಿಂಗ್ ಮಾಡಬೇಕು. ಏನು ಫಾಸ್ಟಿಂಗು ಅಂತ ಹೇಳಿದ್ರೆ, ವಾರಕ್ಕೆ ಒಂದು ದಿನ ನೀರು ಕುಡ್ಕೊಂಡಿರ್ಬೇಕು. ಚೆನ್ನಾಗಿ ನೀರು ಕುಡಿಯೋದು ಹೆಚ್ಚು ಮಾಡೋದ್ರಿಂದ ಏನಾಗ್ತದೆ, ನಮ್ಮ ದೇಹದಲ್ಲಿಂದ ಟಾಕ್ಸಿನ್ ಹೊರಗೆ ಹೋಗ್ತದೆ. ಟಾಕ್ಸಿನ್ ಹೊರಗೆ ಹೋಗೋ ಮುಖ್ಯವಾದ ಮೂರು ಮೂಲಗಳು ಯಾವ್ದು ಅಂತ ಹೇಳಿದ್ರೆ, ಒಂದು ಬೆವರು, ಒಂದು ಮಲ, ಇನ್ನೊಂದು ಮೂತ್ರ. ನೀರನ್ನು ಕುಡಿಯೋದ್ರಿಂದ ಏನಾಗ್ತದೆ, ಮೂತ್ರ ಹೆಚ್ಚಾಗಿ ಹೋಗ್ತದೆ. ಮೂತ್ರ ಎಷ್ಟು ಹೆಚ್ಚಾಗಿ ಹೋಗ್ತದೆಯೋ ಅಷ್ಟು ನಮ್ಮ ದೇಹದಲ್ಲಿರುವಂಥ ಟಾಕ್ಸಿನ್ಗಳು, ಅನ್ನೆಸೆಸರಿಯಾಗಿರೋ ಉಳ್ಕೊಂಡಿರೋ ದೇಹದಲ್ಲಿ ಉಳ್ಕೊಂಡಿರುವಂಥ ಈ ಒಂದು ಮಲಮೂತ್ರ ಏನಿರ್ತದೆ, ಮಲಮೂತ್ರದ ಮೂಲಕ ಹೊರಗಡೆ ಹೋಗ್ತದೆ. ಹೀಗಾಗಿ ಏನು ಮಾಡಬೇಕು, ವಾರಕ್ಕೆ ಒಂದು ಸರಿನಾದರೂ ನಾವೇನು ಮಾಡಬೇಕು, ಫಾಸ್ಟಿಂಗ್ ಮಾಡಬೇಕು. ಇಲ್ಲ ನಮ್ಗೆ ನೀರು ಕುಡ್ಕೊಂಡಿರೋಕ್ಕಾಗೋದಿಲ್ಲ, ನಮ್ಗೆ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗೋದಿಲ್ಲ ಅನ್ನೋರು ನೀವೇನು ಮಾಡಬೇಕು, ಜ್ಯೂಸ್ಗಳನ್ನು ಕೊಡೋದು. ಈ ಆ್ಯಂಟಿ ಆಕ್ಸಿಡೆಂಟ್ ಆಲ್ಮೋಸ್ಟ್ ಈ ಜ್ಯೂಸ್ಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಾಗಿರ್ತದೆ. ಹೀಗಾಗಿ ನೀವೇನು ಮಾಡಬೇಕು, ಈ ಸಿಟ್ರಿಕ್ ಫುಡ್ ಫ್ರೂಟ್ಸು ಜ್ಯೂಸನ್ನು ಹೆಚ್ಚು ಕುಡಿಬೇಕು. ಈ ಫಾಸ್ಟಿಂಗ್ ಟೈಮ್ನಲ್ಲಿ ಸಿಟ್ರಿಕ್ ಫ್ರೂಟ್ ಜ್ಯೂಸನ್ನು ಕುಡಿಯೋದ್ರಿಂದ ಏನಾಗ್ತದೆ, ದೇಹ ತುಂಬ ತುಂಬ ಕ್ಲಿಯರಾಗಿ ಆಗ್ತದೆ, ಅಂದರೆ ತುಂಬ ಶುದ್ಧೀಕರಣದಲ್ಲಿ ಹೆಚ್ಚು ಸಹಾಯ ಮಾಡ್ತದೆ. ಹೀಗಾಗಿ ನೀವೇನು ಮಾಡಬೇಕು, ಆರೆಂಜ್ ಜ್ಯೂಸ್ ಆಗಿರಬಹುದು, ಇಲ್ಲ ಪೈನಾಪಲ್ ಆಗಿರ್ಬೋದು, ಯಾವುದು ಸಿಗದೇ ಇದ್ರೆ ನಿಂಬೆಹಣ್ಣು ಆಗಿರ್ಬೋದು, ಈ ರೀತಿ ಜ್ಯೂಸ್ಗಳನ್ನು ಕುಡಿದು ಕಂಪ್ಲೀಟಾಗಿ ಒಂದು ದಿನ ಫಾಸ್ಟಿಂಗ್ ಮಾಡೋದ್ರಿಂದ ನಿಮ್ಮ ದೇಹ ಶುದ್ಧೀಕರಣ ಆಗ್ತದೆ. ಏನಾಗ್ತದೆ, ನರಗಳಲ್ಲಿ ಹೆಚ್ಚು ಶಕ್ತಿ ಬರ್ತದೆ, ಕರಳುಗಳು ಶುದ್ಧೀಕರಣ ಆಗ್ತದೆ, ಲಿವರ್ಗಳಲ್ಲಿ ಅನ್ನೆಸೆಸರಿ ಫ್ಯಾಟು ಸ್ಟೋರ್ ಆಗೋದಿಲ್ಲ, ದೇಹದಲ್ಲಿ ಯಾವುದೇ ಭಾಗದಲ್ಲಿ ಬ್ಲಾಕೇಜ್ಗಳು ತಡೆಗಟ್ತದೆ, ಹಾರ್ಟ್ ಫಂಕ್ಷನ್ ಚೆನ್ನಾಗಾಗ್ತದೆ, ನಮ್ಮ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ ಚೆನ್ನಾಗಿ ಕೆಲಸ ಮಾಡ್ತದೆ, ಲಿವರು ಕಿಡ್ನಿ ಪ್ರತಿಯೊಂದೂ ಸರಿ ಆಗ್ತದೆ, ಹಾರ್ಮೋನ್ ಇಂಬ್ಯಾಲೆನ್ಸ್ಗಳು ಬ್ಯಾಲೆನ್ಸ್ ಆಗ್ತದೆ. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಥೈರಾಯ್ಡು, ಬಿ ಪಿ, ಶುಗರು ಈ ರೀತಿ ಸಮಸ್ಯೆಗಳು, ಹೆಣ್ಮಕ್ಳಲ್ಲಿ ಪಿ ಸಿ ಒ ಡಿ ಸಮಸ್ಯೆ, ಇವೆಲ್ಲವೂ ಹಾರ್ಮೋನಲ್ ಸಮಸ್ಯೆಗಳು. ಹೀಗಾಗಿ ಇಂಥ ಹಾರ್ಮೋನಲ್ ಸಮಸ್ಯೆ, ಆಮೇಲೆ ದಿನಚರ್ಯದಿಂದ ಬರುವಂತಹ ಬಿ ಪಿ ಶುಗರ್ನ ಸಮಸ್ಯೆ, ಇವೆಲ್ಲವೂ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯ ಇಂಥ ಸಣ್ಣ ಪುಟ್ಟ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರ ಜೊತೆಗೆ ಏನು ಮಾಡಬೇಕು, ವಾರದಲ್ಲಿ ಒಂದು ದಿನ ಫಾಸ್ಟಿಂಗನ್ನು ಮಾಡಬೇಕು. ನಮ್ಮ ಹಳೆ ಕಾಲದಲ್ಲೆಲ್ಲ ಏನು ಮಾಡ್ತಾರೆ, ದೇವ್ರ ಹೆಸರಲ್ಲೇ ಫಾಸ್ಟಿಂಗ್ ಮಾಡಿಸ್ತಾ ಇದ್ರು. ಎಲ್ಲ ದೇವ್ರ ವಾರದಲ್ಲಿ ಒಂದು ಎರಡು ಮೂರು ದೇವರಿಗೆ ಒಪ್ಪತ್ತು ಉಪವಾಸ ಮಾಡ್ತಾಯಿದ್ರು ಹೆಣ್ಮಕ್ಳು. ಹೀಗಾಗಿ ಹೆಣ್ಮಕ್ಳ ಆಯುಷ್ಯ ಸ್ವಲ್ಪ ಜಾಸ್ತಿ ಇರ್ತದೆ. ಕಾರಣ ಅಂತ ಹೇಳಿದ್ರೆ ಅವ್ರ ಮನಸ್ಸು ತುಂಬ ಫ್ರೀ ಆಗಿರ್ತದೆ. ಮನಸ್ಸಲ್ಲಿ ಏನೇ ಇದ್ರೂ ಇನ್ನೊಬ್ರ ಮುಂದೆ ಹೇಳ್ಕೋತಿರ್ತಾರೆ ಅವ್ರು. ಗಂಡ್ಮಕ್ಳು ಆಗಲ್ಲ, ಗಂಡ್ಮಕ್ಳು ಮನಸ್ಸಲ್ಲಿ ಇರೋದನ್ನ ಹೆಚ್ಚು ಹೇಳ್ಕೊಳ್ಳೋದಿಲ್ಲ. ಹೀಗಾಗಿ ಅವ್ರಿಗೆ ಮಾನಸಿಕ ಒತ್ತಡ ಜಾಸ್ತಿ ಇರ್ತದೆ. ಹೆಣ್ಮಕ್ಳಲ್ಲಿ ಟೆನ್ಷನ್ನು, ಸ್ಟ್ರೆಸ್ಸು ಜಾಸ್ತಿ ಇದ್ರೂ ಕೂಡ ಅದನ್ನ ಇನ್ನೊಬ್ರ ಹತ್ರ ಶೇರ್ ಮಾಡೋದ್ರಿಂದ ಏನಾಗ್ತದೆ, ಅವ್ರ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗ್ತದೆ. ಹೀಗಾಗಿ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳಿಗೆ ಆಯಸ್ಸು ಜಾಸ್ತಿ. ಮತ್ತು ಹಳೆ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಹೆಣ್ಮಕ್ಳು ಹೆಚ್ಚು ಉಪವಾಸಗಳನ್ನ, ದೇವರ ಹೆಸರಲ್ಲಿ ಉಪವಾಸಗಳನ್ನ ಮಾಡೋದ್ರಿಂದ ಏನಾಗ್ತಿತ್ತು, ದೇಹ ಶುದ್ಧೀಕರಣ ಆಗ್ತಿತ್ತು ಅವರಲ್ಲಿ. ಹೀಗಾಗಿ ಅವ್ರಿಗೆ ಹೆಚ್ಚು ಈ ಪಿ ಸಿ ಒ ಡಿ ಸಮಸ್ಯೆ ಅಂಥವೆಲ್ಲ ಬರ್ತಾ ಇರಲ್ಲ. ಅದು ಒಂದು ಕಾರಣ, ಇದೇ ಮೂಲ ಕಾರಣ ಅಲ್ಲ, ಇದು ಒಂದು ಕಾರಣ. ಹೀಗಾಗಿ ಅವರ ಆರೋಗ್ಯ ಚೆನ್ನಾಗಿರ್ತಾ ಇತ್ತು. ಹೀಗಾಗಿ ದೇವರ ಹೆಸರದೇ ಹೆಸರಲ್ಲಿ ಮಾಡದೇ ಇದ್ರೂ ಕೂಡ ಆರೋಗ್ಯದ ದೃಷ್ಟಿಯಿಂದ ನೀವೇನು ಮಾಡಬೇಕು, ವಾರದಲ್ಲಿ ಒಂದು ದಿನನಾದರೂ ಈ ಉಪವಾಸ ಅನ್ನೋದನ್ನು, ಫಾಸ್ಟಿಂಗ್ ಅನ್ನೋದನ್ನು ರೂಢಿ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ದೇಹವನ್ನು ಕ್ಲೆನ್ಸ್ ಆಗೋದ್ರಿಂದ ಇಲ್ಲಿ ಏನಾಗ್ತದೆ, ಎಲ್ಲ ಒಂದು ನಮ್ಮ ಸೆಲ್ಸ್ಗಳು ಏನಾಗ್ತದೆ, ಚೆನ್ನಾಗಿ ಕೆಲಸ ಮಾಡ್ತದೆ, ರೀಜನ್ವೇಟ್ ಆಗ್ತದೆ. ಅದರ ಜೊತೆಗೆ ಎಲ್ಲ ಆರ್ಗನ್ಗಳು ಮತ್ತೆ ಫ್ರೆಶ್ ಆಗಿ ಹೊಸದಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಈ ಫಾಸ್ಟಿಂಗ್ ಅನ್ನೋದು ತುಂಬ ಮುಖ್ಯ. ಹೀಗಾಗಿ ಪ್ರತಿನಿತ್ಯ ಏನು ಮಾಡಬೇಕು, ಇಂಥ ಸಣ್ಣ ಪುಟ್ಟ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರ ಜೊತೆಗೆ ವಾರಕ್ಕೊಂದು ದಿನ ಫಾಸ್ಟಿಂಗ್ ಮಾಡೋದ್ರಿಂದ ದೇಹವನ್ನು ಶುದ್ಧವಾಗಿ ಇಟ್ಕೊಳ್ಬಹುದು, ನಮ್ಮ ಸಹಜವಾಗಿ ನಮ್ಮ ಆಯುಷ್ಯ ಮತ್ತು ಆರೋಗ್ಯನ ವೃದ್ಧಿ ಮಾಡ್ಕೊಳ್ಬಹುದು ಅನ್ನೋ ಮಾತನ್ನ ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.